ವೇದಿಕೆಯಲ್ಲಿದ್ದ ಗಣ್ಯ ವ್ಯಕ್ತಿಗಳೇ, ಈ ಶ್ರೀಮಠದ ಮಹಾನ್ ಭಕ್ತಾದಿಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇದೊಂದು ಐತಿಹಾಸಿಕವಾದಂತಹ ಸಮಾವೇಶ. ರಾಜನಹಳ್ಳಿ ಅನ್ನೋದು ಕೆಲವೇ ಜನರಿಗೆ ಗೊತ್ತಿತ್ತು. ನಾನು ಇಲ್ಲಿ ದಾವಣಗೆರೆಯಲ್ಲಿ MBBS ಓದುವಾಗ ಯಾರು ಇಷ್ಟೊಂದು ಸೀರಿಯಸ್ ತಗೊಂಡಿರಲಿಲ್ಲ, ಈ ಕಡೆ ಮುಖನೂ ಮಾಡ್ತಾ ಇರಲಿಲ್ಲ. ಆದರೆ ಕಳೆದ 2 ದಶಕಗಳಿಂದ ರಾಜನಹಳ್ಳಿ ದೇಶ ತಿರುಗಿ ನೋಡುವಂತೆ ಮಾಡಿದ್ದಾರೆ ಗುರುಗಳು. ಎಲ್ಲ ಪಾರ್ಟಿಗಳು ತಿರುಗಿ ನೋಡಬೇಕು, ಎಲ್ಲ ಸಮುದಾಯಗಳು ಬರಬೇಕು, ಆ ಥರದ ಒಂದು ಸಂಘಟನೆಯನ್ನ ಮಾಡಿದ್ದಾರೆ. ಇದು ಮಹರ್ಷಿ ವಾಲ್ಮೀಕಿಯವರ ಜಾತ್ರೆ. ಜಾತ್ರೆ ಅಂದ್ರೆ ಎಲ್ಲಾ ಜನರು ಒಂದ್ ಕಡೆ ಸೇರೋದು, ಎಲ್ಲ ಸಮುದಾಯಗಳು ಸೇರಿ ವಿಚಾರ ವಿನಿಮಯ ಮಾಡಿ, ಸಂತೋಷ ವ್ಯಕ್ತ ಮಾಡಿ, ನಮ್ಮ ಸಾಂಸ್ಕೃತಿಕ ಜೀವನವನ್ನ, ಸಹಬಾಳ್ವೆಯನ್ನ, ಸಂಘವನ್ನ ಈ ತರ ಪರಿಚಯ ಮಾಡಿಕೊಂಡು ಸಮ ಸಮಾಜ ಮತ್ತು ಆರೋಗ್ಯ ಸಮಾಜವನ್ನು ಕಟ್ಟುವಂತ ಒಂದು ಪ್ರೇರಣಾ ವೇದಿಕೆ. ಅದಕ್ಕೆ ಹಬ್ಬ ಹರಿದಿನಗಳು ಆಚರಣೆ ಮಾಡೋದು. ಇದನ್ನು ಮಾಡ್ತಾ ಮಾಡ್ತಾ ಅನೇಕ ಸಂಗತಿಗಳನ್ನ, ಚಾರಿತ್ರಿಕವಾದಂಥ ವಿಷಯಗಳನ್ನ ಈ ಸಭೆಗಳಲ್ಲಿ ಅಭಿವ್ಯಕ್ತ ಮಾಡಿರ್ತಕ್ಕಂಥದ್ದನ್ನು ಕಳೆದ 2-3 ದಿನಗಳಿಂದ ಕೇಳ್ತಾ ಬಂದಿದ್ದೇನೆ. ಬಂಧುಗಳೇ, ವಾಲ್ಮೀಕಿ ಮಹರ್ಷಿಯವರು ನಮ್ಮ ಕ್ಯಾಸ್ಟ್ ಅವರು ಅಂತ ಹೇಳೋದಕ್ಕೆ ನಮಗೆಲ್ಲ ಹೆಮ್ಮೆ ಆಗುತ್ತೆ. ನಮ್ಮ ಕ್ಯಾಸ್ಟ್ ಅಲ್ಲಿ ಯಾಕೆಂದ್ರೆ ಭಾರತ ದೇಶ ಕ್ಯಾಸ್ಟ್ ರಿಡನ್ ಇಂಡಿಯಾ ಸೊಸೈಟಿ. ಜಾತಿ ವಿನಾಶ ಆಗ್ಬೇಕಂತೂ ಬಸವಣ್ಣನು ಹೇಳಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಸಂವಿಧಾನ ಕೂಡ ಅದನ್ನು ಹೇಳಿದ್ರು. ಜಾತಿ ಗಟ್ಟಿ ಆಗ್ತಾನೆ ಇದೆ. ಹೀಗಾಗಿ India is a caste ridden society. ಅದಕ್ಕೆ ವಾಲ್ಮೀಕಿ ಅಂದ್ರೆ ನಮ್ಗೆಲ್ಲ ಹೆಮ್ಮೆ, ಅವ್ರು ನಮ್ಮ ಕ್ಯಾಸ್ಟ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಕ್ಯಾಸ್ಟ್ ಅವರು ಅಂತ ನಮ್ಗಳಿಗೆ ಹೆಮ್ಮೆ. ಆದ್ರೆ ಲೋಕದ ದೃಷ್ಟಿಯಲ್ಲಿ ಅವರು ಬೇರೆ. ರಾಮ ಯಾರು? ರಾಮನಿಂದ ವಾಲ್ಮೀಕಿಯೋ, ವಾಲ್ಮೀಕಿಯಿಂದ ರಾಮನೋ? Rama is a creator of Valmiki. ವಾಲ್ಮೀಕಿಯವರು ರಾಮನ ಸೃಷ್ಟಿಕರ್ತರು.
ಅಯೋಧ್ಯೆಯ ರಾಮನೇ ಬೇರೆ, ವಾಲ್ಮೀಕಿಯ ರಾಮನ ಸುದ್ದಿ ರಾಮರಾಜ್ಯದ ಕಲ್ಪನೆ ಬೇರೆ. ವಾಲ್ಮೀಕಿ ರಾಮನ ರಾಮರಾಜ್ಯದ ಕಲ್ಪನೆ ಬೇರೆ, ಅಯೋಧ್ಯೆಯಲ್ಲಿ ಪ್ರಸಿದ್ಧ ರಾಮನ ಭಕ್ತಿ ಭರವಸೆಗಳೇ ಬೇರೆ. ಇಲ್ಲಿ ಏನಿದೆ, ರಾಮನಿಗೆ ಪಟ್ಟಾಭಿಷೇಕ ಮಾಡಿದ್ರು ವಾಲ್ಮೀಕಿಯವರು. ಇಡೀ ಜಗತ್ತು ಸಂತೋಷ ಪಡ್ತಾ ಇದ್ರು. ಆ ಸಂದರ್ಭದಲ್ಲಿ ರಾಮನ ಮುಖ ನೋಡ್ತಾ ಇದ್ರು, ಉಲ್ಲಾಸಭರಿತರಾಗಿ, ಕಾಂತಿಯುತವಾಗಿ, ನಗುಮುಖದಿಂದ ಹರ್ಷಚಿತ್ತರಾಗಿ ಪಟ್ಟಾಭಿಷೇಕಕ್ಕೆ ಏರ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಅವರಿಗೆ ಗೊತ್ತಿತ್ತು ವನವಾಸಕ್ಕೆ ಹೋಗ್ಬೇಕು ಅಂತ ಹೇಳಿ. ರಾಮ ಪಟ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ಯಾವ ಉತ್ಸಾಹ ಉಲ್ಲಾಸ ಇತ್ತು, ವನವಾಸಕ್ಕೆ ಹೋಗುವಾಗ ಅದೇ ಪರಿಸ್ಥಿತಿ ಇದ್ದದ್ದನ್ನು ವಾಲ್ಮೀಕಿ ಸೃಷ್ಟಿ ಮಾಡಿದ್ದಾರೆ. ಅದರ ಅರ್ಥ ಏನು? ಧರ್ಮ ಯಾವಾಗಲೂ ಒಂದೇ ರೀತಿಯಲ್ಲಿ ಅದರ ಉಲ್ಲಂಘನೆ ಆಗದೆ ಯಥಾಸ್ಥಿತಿವಾದ ಪ್ರಕಾರ ಇರಬೇಕು, ಸ್ಥಿತಿ ಪ್ರಜ್ಞೆ ಇರಬೇಕು. ಅಧಿಕಾರ ಇದ್ದಾಗ, ಅಧಿಕಾರ ಬಿಟ್ಟಾಗ ಒಂದೇ ರೀತಿ ಇರಬೇಕು ಅಂತಕ್ಕಂಥ ಗುಣಾತ್ಮಕ ವಿಷಯವನ್ನ ವಾಲ್ಮೀಕಿಯವರು ತನ್ನ ಭಾರತದಲ್ಲಿ ಸೃಷ್ಟಿ ಮಾಡಿದ್ದಾರೆ ರಾಮಾಯಣದಲ್ಲಿ. ಇವರು ಜಗತ್ತಿನ ಒಬ್ಬ ದೊಡ್ಡ ಶ್ರೇಷ್ಠ ಸಾಹಿತಿ, ಮಹಾ ಕಾವ್ಯಕಾರ. ಪ್ರಪಂಚದಲ್ಲಿ ಏನಾದರೂ ಒಂದು ಮಹಾಕಾವ್ಯ ಇದ್ದರೆ ಅದು ರಾಮಾಯಣ. ವಾಲ್ಮೀಕಿ ಬರೆದಂತ ರಾಮಾಯಣ ಎಲ್ಲ ವ್ಯಕ್ತಿಗಳನ್ನ ಅಂದ್ರೆ ಕ್ಯಾರೆಕ್ಟರ್ ಸೃಷ್ಟಿ ಮಾಡಿ ಸಮ ಸಮಾಜ, ಪ್ರಜಾಪ್ರಭುತ್ವ, ಆಡಳಿತ, ಪರಿಸರ, ನೀರು ಸೃಷ್ಟಿಗಳಲ್ಲಿ ಇರ್ತಕ್ಕಂಥ ಸಮತೋಲನದ ಭಾವನೆಗಳನ್ನ ಮತ್ತು ನಮ್ಮ ನಿಲುವುಗಳನ್ನ ಸ್ಪಷ್ಟವಾಗಿ ಅವರು ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ರಾಮಾಯಣ ಬರೆದಂತ ವಾಲ್ಮೀಕಿಯವರ ಗುಂಪಿಗೆ ಸೇರಿದಂತ ಹೇಳಲಿಕ್ಕೆ ಇಂಥ ಆಲೋಚನೆ ಉದಾತ್ತವಾದಂತಹ ಧ್ಯೇಯೋದ್ದೇಶಗಳಿರ್ತಕ್ಕಂಥ ಮಹರ್ಷಿಯವರ ಬಗ್ಗೆ ನಾವೆಲ್ಲ ಪ್ರೇಕ್ಷಣೆಗಳ ಬಗ್ಗೆ ಇನ್ಸ್ಪೈರ್ ಆಗಬೇಕು, ನಾನು ಉತ್ತೇಜಿತರಾಗಬೇಕು. ರಾಮ ಪೂಜಾ ವಸ್ತು ಅಲ್ಲ. ಅವನ ಕರ್ತವ್ಯಗಳನ್ನ, ಅವನ ಜವಾಬ್ದಾರಿಯನ್ನ, ರಾಜಕೀಯ ನಿಲುವುಗಳನ್ನ, ತನ್ನ ಸಿದ್ಧಾಂತವನ್ನ, ತತ್ವಗಳನ್ನ ಎತ್ತಿ ಹಿಡಿಯುವುದರ ಮುಖಾಂತರ ಮುಂದಿನ ಸಮಾಜದ ನಡೆ ನುಡಿಗಳನ್ನ ಹೇಗೆ ತಗೊಂಡೋಗಬೇಕು ಅಂತ ಸ್ಪಷ್ಟವಾಗಿ ಮಹರ್ಷಿಗಳು ಹೇಳಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದು ಇಲ್ಲಿ ನಡೀತಕ್ಕಂಥ ಮಹರ್ಷಿ ವಾಲ್ಮೀಕಿಯವರಂತ ಜಾತ್ರೆ ನಮ್ಮೆಲ್ಲರಿಗೂ ಪ್ರೇರಣಾ ಶಕ್ತಿ ಆಗಬೇಕು. ಮಹರ್ಷಿ ವಾಲ್ಮೀಕಿಯವರಿಗೆ ಇಷ್ಟೆಲ್ಲ ಬರೋದಕ್ಕೆ ಏನ್ ಶಕ್ತಿ ಬಂತು? ಅವರು ತಪಸ್ಸು ಮಾಡಿ, ಜ್ಞಾನ ಸಂಪಾದನೆ ಮಾಡಿ, ಆ ಜ್ಞಾನದ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯ ನಡೆ ನುಡಿ ಜವಾಬ್ದಾರಿ ಕರ್ತವ್ಯಗಳು ಹೇಗಿರಬೇಕು ಅನ್ನೋದನ್ನ ನಮ್ಗೆ ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಶಿಕ್ಷಣವನ್ನು ಪಡೆಯದೇ ಹೋದ್ರೆ ನಾವು ಎಲ್ಲರೂ ಕೇಸರೀಕರಣದಂತವಾಗಬೇಕಾಗುತ್ತೆ ಕಡೆಗೆ. ಮಹರ್ಷಿಯವರ ನಿಲುವನ್ನ ಎತ್ತಿ ಹಿಡಿಯಬೇಕಾದ ಸಿದ್ಧಾಂತವನ್ನ ಕೇಸರೀಕರಣದ ವಾಲ್ಮೀಕಿಯಿಂದ ತಡೆದು ನಾವೆಲ್ಲರೂ ನೀಲೀಕರಣದಂತ ಬರ್ತಕ್ಕಂಥದ್ದು. ನೀಲಿ ಅಂದ್ರೆ ಪ್ರಪಂಚಾದ್ಯಂತ there is no end, ಕೊನೆಯೇ ಇಲ್ಲ. ಆಕಾಶ ಭೂಮಿಯಷ್ಟು ವಿಸ್ತಾರವಾದಂತಹ.